ನಿರಾಶೀರ್ಯತ ಚಿತ್ತಾತ್ಮ ತ್ಯಕ್ತ ಸರ್ವಪರಿಗ್ರಹಃ ಶಾರೀರಂ ಕೇವಲಂ ಕರ್ಮ ಕುರ್ವನ್ನಾಪ್ನೋತಿ ಕಿಲ್ಬಿಷಂ. ಯದೃಚ್ಛಾಲಾಭಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ. ಸಮಸಿದ್ಧವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ. ಗತಸಂಗಸ್ಯ ಮುಕ್ತಸ್ಯ ಜ್ಞಾನಾವಸ್ಥಿತಚೇತಸಃ. ಪ್ರಜ್ಞಾಯಾ ಚರತಃ ಕರ್ಮ ಸಮಗ್ರಂ ಪ್ರವಿಲೀಯತೆ. ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನಾ. ದೈವಮೇವಾಪರೇ ಯಜ್ಞ ಯೋಗಿನಃ ಪರ್ಯುಪಾಸತೆ. ಬ್ರಹ್ಮಾಗ್ನಾವಪರೇ ಯಜ್ಞ ಯಜ್ಞೇನೈವೋಪಜುಹ್ವತಿ. ಶ್ರೋತ್ರಾದೀನೇಂದ್ರಿಯಾಣ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ. ಶಬ್ದಾದೀನ್ ವಿಷಯಾನನ್ಯ ಇಂದ್ರಿಯಾಗ್ನಿಷು ಜುಹ್ವತಿ. ಸರ್ವಾಣೀಂದ್ರಿಯಕರ್ಮಾಣಿ ಪ್ರಾಣಕರ್ಮಾಣಿ ಚಾಪರೆ.
योगाग्नौ जुह्वति ज्ञानदीपिते। द्रव्ययज्ञास्तपो यज्ञा योगयज्ञास्तथा परे। स्वाध्यायज्ञानयज्ञाश्च यतयः संशितव्रताः। अपाने जुह्वति प्राणं प्राणे पानं तथा परे। प्राणापानगतिरुद्ध्वा प्राणायामपरायणाः। अपरे नियताहार प्राणां प्राणेषु जुह्वति। सर्वेऽप्येते यज्ञविदो यज्ञक्षपितकल्मषाः। यज्ञशिष्टामृतभुजो यान्ति ब्रह्म सनातनं। नायं लोकोऽस्ति यज्ञस्य कुतोऽन्यः कुरु सत्तम। एवं बहुविधा यज्ञ वितता ब्रह्मणो मुखे। कर्मजान् विद्युतान् सर्वान् एवं ज्ञात्वा विमोक्षसे। श्रेयान् द्रव्यमयाद्यज्ञात् ज्ञानयज्ञः परन्तप। सर्वं कर्माखिलं पार्थ ज्ञाने परिसमाप्यते। तद्विद्धि प्रणिपातेन परिप्रश्नेन सेवया। उपदेक्ष्यन्ति ते ज्ञानज्ञानिनस्तत्त्वदर्शिनः। यज्ञात्वा न पुनर्मोहम् एवं यास्यसि पाण्डव। येन भूतान्यशेषेण द्रक्ष्यस्यात्मन्यतो मयि। अपि चेदसि पापेभ्यः सर्वेभ्यः पापकृत्तमः। सर्वैर्ज्ञानप्लवेनैव वृजिनं सन्तरिष्यसि। यथैधांसि समिद्धोऽग्निर्भस्मसात् कुरुते अर्जुन। ज्ञानाग्निः सर्वकर्माणि भस्मसात् कुरुते तथा। न हि ज्ञानेन सदृशं पवित्रमिह विद्यते। तत्स्वयं संसिद्धः कालेनात्मनि विन्दति। श्रद्धावान् लभते ज्ञानं तत्परः संयतेन्द्रियः। ज्ञानं लब्ध्वा परां शान्तिम् अचिरेणाधिगच्छति। अज्ञश्च श्रद्दधानश्च संशयात्मा विनश्यति। नायं लोकोऽस्ति न परो न सुखं संशयात्मनः। योगसन्न्यस्तकर्माणि ज्ञानसंख्येन संशयम्। आत्मवन्तं न कर्माणि निबध्नन्ति धनञ्जय। तस्मादज्ञानसम्भूतं हृत्संज्ञानाशिनात्मनः। चित्वैनं संशययोगम् आतिष्ठोत्तिष्ठ भारत। ॐ तत्सदिति श्रीमद्भगवद्गीतासु उपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे ज्ञानकर्मसन्न्यासयोगो नाम चतुर्थोऽध्यायः।
ಕರುಣ ರೂಪಿಣಿ ಶಾರದಾ, ಕರುಣ ರೂಪಿಣಿ ಶಾರದಾ, ಕರುಣ ರೂಪಿಣಿ ಶಾರದಾ, ಶರಣಂ ದೇಹಿ ಸರ್ವದಾ. ಕರುಣ ರೂಪಿಣಿ ಶಾರದಾ, ಕರುಣ ರೂಪಿಣಿ ಶಾರದಾ, ಶರಣಂ ದೇಹಿ ಸರ್ವದಾ, ಶರಣಂ ದೇಹಿ ಸರ್ವದಾ. ದೇಹಿ ದೇಹಿ ಶಾರದಾ, ದೇಹಿ ದೇಹಿ ಶಾರದಾ, ದೇಹಿ ದೇಹಿ ಶಾರದಾ, ಶಾರದಾ. ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ.
ಒಳಗನ್ನು ಕೊಡುವಂಥದ್ದು ಯಾವುದು? ಶಿಕ್ಷಣ. ಅಂದ್ರೆ ಯಾವುದೇ ಜ್ಞಾನ ಹೊರಗಡೆಯಿಂದ ಬರಲ್ಲ, ನಮ್ಮೊಳಗೆ ಜ್ಞಾನ ಇದೆ. ಅಪಾರವಾದ ಜ್ಞಾನದ ನಿಧಿ ಮನುಷ್ಯ. ಅದು ನಮಗೆ ಅನ್ಸುತ್ತೆ, ನಾವು ಪುಸ್ತಕವನ್ನು ಓದ್ ಅಂದ್ರೆ ನೀವು ಒಂದು ಪುಸ್ತಕ ಓದ್ತೀರಾ, ಆ ಆ ಜ್ಞಾನ ಎಲ್ಲ ಅದು ಹೊರಗಡೆಯಿಂದ ಬರೋದಲ್ಲ, ಆಲ್ರೆಡಿ ನಮ್ಮೊಳಗಿದೆ. ಅದನ್ನು ಆ ಪುಸ್ತಕವನ್ನು ಓದಿದಾಗ ಅದು ಗೊತ್ತಪಡಿಸುತ್ತೆ, ಓಹೋ ಈ ಜ್ಞಾನ ಇದೆ ಅಂತ. ಆದ್ರೆ ಅದು ನಮ್ಮೊಳಗಿತ್ತು ಆ ಜ್ಞಾನ, ಆದ್ರೆ ಅದು ನಮಗೆ ಗೊತ್ತಿಲ್ಲ. ಅದನ್ನ ಆ ಪುಸ್ತಕಗಳನ್ನು ಓದೋದು ಅಥವಾ ಪ್ರವಚನಗಳನ್ನು ಕೇಳೋದ್ರ ಮೂಲಕ ಆ ಜ್ಞಾನ ಬರುತ್ತೆ. ಅದನ್ನೇ ಸ್ವಾಮೀಜಿ ಹೇಳ್ತಾರೆ, ಮನುಷ್ಯನಲ್ಲಿ ಮೊದಲೇ ಶಿಕ್ಷಣ ಅಂತಂದ್ರೆ ಮನು ಮನುಷ್ಯನಲ್ಲಿ ಮೊದಲೇ ಇರುವಂತಹ ಪರಿಪೂರ್ಣತೆಯನ್ನ ಪ್ರಕಾಶಪಡಿಸುವುದು. ಆಮೇಲೆ ವಿದ್ಯಾಭ್ಯಾಸವೆಂದರೇನು? ಪುಸ್ತಕ ಪಾಂಡಿತ್ಯವೇ ಅಲ್ಲ. ಎಷ್ಟೋ ಜನ ನೋಡ್ತೀನಪ್ಪ, ನಾನು ಅಷ್ಟು ಪುಸ್ತಕ ಓದಿದ್ದೀನಿ, ಇಷ್ಟು ಪುಸ್ತಕ ಓದಿದ್ದೀನಿ, ಎರಡ್ ಸಾವಿರ ಪುಸ್ತಕ ಓದಿದ್ದೀನಿ, ನಮ್ಮ ಮನೆಗೆ ದೊಡ್ಡ ಲೈಬ್ರರಿನೇ ಐತೆ. ಅಲ್ಲ. ಹಲವು ವಿಧದ ಜ್ಞಾನಾರ್ಜನೆಯೇ ಅದೂ ಅಲ್ಲ. ಯಾವ ತರಬೇತಿಯ ಮೂಲಕ ಇಚ್ಛಾಶಕ್ತಿಯ ಪ್ರವಾಹ ಮತ್ತು ಅಭಿವ್ಯಕ್ತಿಗಳು ನಿಯಂತ್ರಣಕ್ಕೆ ಒಳಗಾಗಿ ಫಲಕಾರಿಯಾಗುವುದೋ ಅದೇ ಶಿಕ್ಷಣ. ಅಂದ್ರೆ ಸ್ವಾಮೀಜಿ ಹೇಳ್ತಾರೆ, ಶಿಕ್ಷಣ ಅಂತಂದ್ರೆ ಏನು? ಪುಸ್ತಕ ಪಾಂಡಿತ್ಯನೂ ಅಲ್ಲ, ಹಲವು ವಿಧದ ಜ್ಞಾನಾರ್ಜನೆಯೇ. ಅಂದ್ರೆ ಇವತ್ತು ಹಲವಾರು ರೀತಿಯಲ್ಲಿ ನಾವು ಜ್ಞಾನವನ್ನು ಪಡಿತೀವಿ, ಯಾವ್ಯಾವ ಎಜುಕೇಶನ್ ಮಾಡೋ ಮೂಲಕ. ಅದು ಅದ ಅದು ಅಲ್ಲ.
ಯಾವ ತರಬೇತಿಯ ಮೂಲಕ ಇಚ್ಛಾಶಕ್ತಿಯ ಪ್ರವಾಹ ಮತ್ತು ಈಗ ನಾವು ಪಡಿತಾ ಇದು, ಇದು ನಿಜವಾದ ಶಿಕ್ಷಣ ಅಂತ. ಇಚ್ಛಾಶಕ್ತಿಯ ಪ್ರವಾಹ, ಆ ಪ್ರವಾಹ ಬರ್ತಾ ಇರುತ್ತೆ, ಆ ಅಭಿವ್ಯಕ್ತಿಗಳು ನಿಯಂತ್ರಣಕ್ಕೆ ಒಳಗಾಗಿ ಫಲಕಾರಿಯಾಗುವಂಥದ್ದೇ ಶಿಕ್ಷಣ ಅಂತ. ಅಂದ್ರೆ ಆ ಇಚ್ಛಾಶಕ್ತಿ ಪ್ರವಾಹ ಬರ್ತಾ ಇರುತ್ತೆ, ಅಭಿವ್ಯಕ್ತಿಗಳು ಹೊರಗಡೆ ಬರ್ತಾ ಇರ್ತವೆ, ಆಲೋಚನೆಗಳು, ಥಿಂಕಿಂಗ್ಸು ಅವೆಲ್ಲ ಕಂಟ್ರೋಲ್ ಮಾಡಿ, ಅದ್ ಅದನ್ನ ಅದನ್ನ ಕಂಟ್ರೋಲ್ ಮಾಡಿ ಆ ಚಿಂತನೆಗಳನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ, ಉಪಯೋಗಿಸ್ಕೊಂಡಾಗ ಬರುತ್ತಲ್ಲ ಫಲಕಾರಿಯಾಗುವಂಥದ್ದೇ ಶಿಕ್ಷಣ ಅಂತ ಸ್ವಾಮೀಜಿ ಹೇಳ್ತಾರೆ. ಇನ್ಯಾರು ಹೇಳ್ತಾರ? ಧರ್ಮದ ಬಗ್ಗೆ, ಭಾರತದ ಬಗ್ಗೆ ಹೇಳ್ತಾರೆ ಸ್ವಾಮೀಜಿ. ಇವತ್ತು ಎ- ಎಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗ್ತಾ ಇದೆ ನೀವು ನೋಡ್ತಾ ಇರೋದು ಇಂಡಿಯಾ, ಭಾರತ ಹೇಳ್ಬೇಕು ಈಗ ಬಂದು. ಹ್ಮ್ ಅಂದ್ರೆ ಅಥವಾ ಇದು ಇದು ನಾನು ಬುಕ್ ಕೊಡ್ತೇನೆ, ನೀವು ಕನ್ನಡದಲ್ಲಿ ಇರೋದನ್ನ ನೋಡ್ಕೊಂಡು ಇಂಗ್ಲೀಷಲ್ಲಿ ಹೇಳಿ, ಅಥವಾ ನಿಮಗೆ ಅದು ಏನು ಅನ್ಸುತ್ತೆ ಅಂತಂದ್ರೂ ನಿಮ್ಮ ಅಭಿಪ್ರಾಯವನ್ನು ಹೇಳಬೇಕು. ಹ್ಮ್ ದಯವಿಟ್ಟು ಆಯ್ತಾ? ಮೊದಲನೇದಾಗಿ ಮನಸ್ಸಿನ ಶಕ್ತಿ. ಅಂದ್ರೆ ನಿಮ್ಮ ಮನಸ್ಸಿನ ಶಕ್ತಿ ಬಗ್ಗೆ ಸ್ವಾಮೀಜಿಯವರು ಮನಸ್ಸಿನ ಶಕ್ತಿ ಬಗ್ಗೆ ಹೇಳ್ತಾರೆ. ಒಂದು ಭಾವನೆಯನ್ನ ತೆಗೆದುಕೊಳ್ಳಿ, ಒಂದು ಭಾವನೆಯನ್ನ ತೆಗೆದುಕೊಳ್ಳಿ, ಅದನ್ನ ನಿಮ್ಮ ಜೀವನದಲ್ಲಿ ಅಭ್ಯಾಸ ಮಾಡಿ, ಅದನ್ನೇ ಆಲೋಚನೆ ಮಾಡಿ. ಒಂದು ಭಾವನೆಯನ್ನು ತೆಗೆದುಕೊಳ್ಬೇಕು ಮತ್ತು ಅದನ್ನ ನಿಮ್ಮ ಜೀವನದಲ್ಲಿ ಅಭ್ಯಾಸ ಮಾಡಬೇಕು, ಅದನ್ನೇ ಯಾವಾಗಲೂ ಆಲೋಚನೆ ಮಾಡ್ಬೇಕು, ಥಿಂಕಿಂಗ್ ಮಾಡ್ತಾ ಇರಬೇಕು, ಅದನ್ನೇ ಕನಸು ಕಾಣಿ, ಅದ್ರ ಬಗ್ಗೆನೇ ನೀವು ಕನಸು ಕಾಣ್ರಿ, ಡ್ರೀಮ್ ಕಾಣ್ ಅಂದ್ರೆ ಅದ್ರ ಬಗ್ಗೆನೇ ಯಾವಾಗಲೂ ಕನಸು ಕಾಣ್ರಿ. ನಾವು ರಾತ್ರಿ ಹೊತ್ತು ಮಲಗದ ಕನಸು ಕಾಣ್ತಾ ಇರ್ತೀವಿ ನೋಡಿ, ಎಂತೆಂಥವು ಅದೇನೋ ತಿರುಕನ ಕನಸು ಅನ್ನಂಗೆ ರಾತ್ರಿ ಹೊತ್ತೆ ಮಲಗದಾಗೆ ಶ್ರೀಮಂತ ಆಗ್ಬಿಡ್ತೀವಿ, ಮಾ ಬೆಳಗಾಗಿ ಎದ್ರೆ ಬಡವನೇ. ಹಂಗೆ ಕನಸು ಕಾಣಬೇಕು. ಆ ಒಂದು ಭಾವನೆಗಾಗಿ ನಿಮ್ಮ ಬಾಳನ್ನೆಲ್ಲ ಸವಿಸಿ, ಆ ಒಂದೇ ಒಂದು ಆಲೋಚನೆಗೋಸ್ಕರ ನಿಮ್ಮ ಬಾಳನ್ನೆಲ್ಲ ಸವಿಸಿ. ಮೆದುಳು, ಮಾಂಸಖಂಡಗಳು, ನರಗಳು ಮತ್ತು ನಿಮ್ಮ ದೇಹದ ಪ್ರತಿಯೊಂದು ಭಾಗವೂ ಕೂಡ ಆ ಭಾವದಿಂದ ತುಂಬಿ ತುಳುಕಾಡಲಿ. ನಾನು ಹೇಳ್ತಾ ಗ- ದಯವಿಟ್ಟು ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ನಿಮ್ಮ ಮೆದುಳು ಇರ್ಬೋದು, ನಿಮ್ಮ ಮಾಂಸಖಂಡಗಳಿರ್ಬೋದು, ನರಗಳು, ನಮ್ಮ ಮನಸ್ಸು, ನಮ್ಮ ದೇಹದೊಳಗಿರುವಂಥ ನರಗಳು ಮತ್ತು ನಿಮ್ಮ ದೇಹದ ಪ್ರತಿಯೊಂದು ಪಾರ್ಟ್ಸ್ ಅಂದ್ರೆ ಭಾಗಗಳು, ಭಾಗವೂ ಕೂಡ ಯಾವ ಭಾವನ ನಾವು ತಗೊಂಡಿರ್ತೀವೋ, ಯಾವಾಗ ಅದನ್ನೇ ಯೋಚಿಸ್ತಿರ್ತೀವೋ ಅದೇ ಭಾವದಿಂದ ತುಂಬಿ ತುಳುಕಾಡ್ಲಿ. ಉಳಿದ ಆಲೋಚನೆಗಳನ್ನೆಲ್ಲ ಅವುಗಳ ಪಾಡಿಗೆ ಅವು ಬಿಡಿ ಬಿಡಿ ಅಂತ ಸ್ವಾಮೀಜಿ ಹೇಳ್ತಾರೆ. ಮತ್ತೆ ಜಯ ಪಡೆಯುವುದಕ್ಕೆ ಇದೊಂದೇ ದಾರಿ ಅಂತ. ನಾವು ನಿಜವಾಗಿಯೂ ಮುಕ್ತರಾಗಬೇಕಾದರೆ ಮತ್ತು ಇತರರನ್ನ ಬಂಧ ಮುಕ್ತರನ್ನಾಗಿ ಮಾಡಬೇಕಾದರೆ ನಾವು ಇನ್ನೂ ಆಳಕ್ಕೆ ಹೋಗಬೇಕು. ಯಾಕೆ ನಾನು ಎಷ್ಟೋ ಜನರಲ್ಲಿ ನಾನು ಕೆಲಸ ಸ್ಟಾರ್ಟ್ ಮಾಡಿದೆ, ಯಶಸ್ವಿ ಆಗ್ ಯಶಸ್ವಿ ಆಗ್ಲಿಲ್ಲ, ಆದ್ರೆ ಸೋತ್ವಿ ಅಂತ ಹೇಳ್ತಾ ಇರ್ತೀವಿ. ಯಾಕಂತಂದ್ರೆ ಸ್ವಾಮೀಜಿ ಅದನ್ನೇ ಹೇಳ್ತಾರೆ, ಏನಂತಂದ್ರೆ ನಮ್ಮ ಮನಸ್ಸಿನ ಶಕ್ತಿ ಅನ್ನುವಂಥದ್ದು ಸಾವಿರಾರು ಕಡೆ ಹರಿದು ಹಂಚೋಗಿದೆ ಅಲ್ವಾ? ಎಲ್ಲವನ್ನು ಒಂದೇ ಕಡೆ ನಾವು ಏಕಾಗ್ರಗೊಳಿಸಿದಾಗ, ಕಾನ್ಸ್ ಅಂದ್ರೆ ಒಂದೇ ಕಡೆ ಅದನ್ನ ಹಿಡಿದಿಟ್ಟಾಗ ಅದರಿಂದ ಅದ್ಭುತವಾದ ಕಾರ್ಯವನ್ನು ಮಾಡ್ಬೋದು. ಅದನ್ನೇ ಸ್ವಾಮೀಜಿ ಹೇಳ್ತಾ ಇದ್ದಾರೆ. ಒಂದೇ ಒಂದು ಆಲೋಚನೆ ಮಾಡಿ, ಒಂದೇ ಒಂದು ಕಾರ್ಯವನ್ನು ಕೈ ತಗೊಳ್ಳಿ, ಅದ್ರ ಬಗ್ಗೆನೇ ಯೋಚನೆ ಮಾಡಿ, ಅದ್ರ ಬಗ್ಗೆ ಅದ್ರ ಬಗ್ಗೆ ನಿಮ್ಮ ದೇಹದ ಪ್ರತಿಯೊಂದು ಅಂಗಾಂಗವೂ ಆ ಅದ್ರ ಅದನ್ನೇ ಅದನ್ನೇ ಅದೇ ಭಾವನೆಯನ್ನು ಹೊರಸೂಸ್ಲಿ ಅಂತ ಸ್ವಾಮೀಜಿ ಹೇಳ್ತಾರೆ. ಇದೊಂದೇ ಜಯ ಪಡೆಯುವುದಕ್ಕಿರುವ ದಾರಿ ಅಂತ ಸ್ವಾಮೀಜಿ ಹೇಳ್ತಾರೆ. ಅರ್ಥ ಆಯ್ತಾ? ಹ್ಮ್ ಒಂದು ಭಾವನೆ ತೆಗೆದುಕೊಳ್ಬೇಕು, ಅದನ್ನೇ ನಿಮ್ಮ ಜೀವನದಲ್ಲಿ ಅಭ್ಯಾಸ ಮಾಡಬೇಕು, ಅದನ್ನೇ ಯಾವಾಗಲೂ ಆಲೋಚಿಸ್ಬೇಕು ಮತ್ತು ಅದನ್ನೇ ಡ್ರೀಮ್ ಅಂದ್ರೆ ಕನಸನ್ನ ಕಾಣಬೇಕು. ಆ ಒಂದು ಭಾವನೆಗೋಸ್ಕರನೇ ನಿಮ್ಮ ಬಾಳನ್ನೆಲ್ಲ ಸವಿಸ್ಬೇಕು. ಮೆದುಳು, ಮಾಂಸಖಂಡಗಳು, ನರಗಳು ಮತ್ತು ನಿಮ್ಮ ದೇಹದ ಪ್ರತಿಯೊಂದು ಅಂಗಾಂಗಗಳು ಸಹ ಆ ಭಾವದಿಂದ ತುಳು ತುಂಬಿ ತುಳುಕಾಡ್ಲಿ ಅಂತ ಹೇಳ್ತಾರೆ. ಉಳಿದ ಆಲೋಚನೆಗಳೆಲ್ಲ ಅವುಗಳ ಪಾಡಿಗೆ ಅವು ಬಿಡ್ ಅವು ಅವು ಅವುಗಳ ಪಾ ಅವುಗಳ ಪಾಡಿಗೆ ಅವು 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 ಇರ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜಯ ಪಡೆಯುವುದಕ್ಕೆ ಇದೊಂದೇ ದಾರಿ ಅಂತ ಸ್ವಾಮೀಜಿ ಹೇಳ್ತಾರೆ. ಹ್ಮ್? ಇದ್ರ ಬಗ್ಗೆ ಇಂಗ್ಲೀಷಲ್ಲಿ ಯಾರು ಹೇಳ್ತೀರಾ? ದಯವಿಟ್ಟು ಬನ್ನಿ. ಹೇಳ್ತೀರಾ? ಹ್ಮ್? ಇದನ್ನೇ.
ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ. ಪ್ರೇಮರೂಪಿಣಿ ಶಾರದಾ, ಶಾರದಾ ಪ್ರೇಮ ಭಕ್ತಿಂ ದೇಹಿ ಸರ್ವದಾ. ಪ್ರೇಮರೂಪಿಣಿ ಶಾರದಾ, ಪ್ರೇಮರೂಪಿಣಿ ಶಾರದಾ, ಭಕ್ತಿಂ ದೇಹಿ ಸರ್ವದಾ. ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ. ಮುಕ್ತಿರೂಪಿಣಿ ಶಾರದಾ, ಮುಕ್ತಿರೂಪಿಣಿ ಶಾರದಾ, ಮುಕ್ತಿರೂಪಿಣಿ ಶಾರದಾ, ಶಾರದಾ, ಮೋಕ್ಷಂ ದೇಹಿ ಸರ್ವದಾ, ಮೋಕ್ಷಂ ದೇಹಿ ಸರ್ವದಾ. ಮುಕ್ತಿರೂಪಿಣಿ ಶಾರದಾ, ಮುಕ್ತಿರೂಪಿಣಿ ಶಾರದಾ, ಮೋಕ್ಷಂ ದೇಹಿ ಸರ್ವದಾ, ಮೋಕ್ಷಂ ದೇಹಿ ಸರ್ವದಾ. ದೇಹಿ ದೇಹಿ ಶಾರದಾ, ದೇಹಿ ದೇಹಿ ಶಾರದಾ, ಜ್ಞಾನಂ ದೇಹಿ ಸರ್ವದಾ. ಶ್ರೀರಾಮಕೃಷ್ಣ ಮಂಗಲಕಾರಿ, ಶ್ರೀರಾಮಕೃಷ್ಣ ಮಂಗಲಕಾರಿ, ನಮೋ ನಾರಾಯಣ ಭವದುಃಖಹಾರಿ. ನಮೋ ನಾರಾಯಣ ಭವದುಃಖಹಾರಿ. ನಮೋ ನಾರಾಯಣ ಭವದುಃಖಹಾರಿ. ನಮೋ ನಾರಾಯಣ ಭವದುಃಖ. ನರೇಂದ್ರ ಸೇವಿತ ಜೀವಹಿತಕಾರಿ. ನರೇಂದ್ರ ಸೇವಿತ ಜೀವಹಿತಕಾರಿ. ನರೇಂದ್ರ ಸೇವಿತ ಜೀವಹಿತಕಾರಿ. ನರೇಂದ್ರ ಸೇವಿತ ಜೀವಹಿತಕಾರಿ. ಶಾರದಾ ಪೂಜಿತ ಭುವನ ವಿಹಾರಿ. ಶಾರದಾ ಪೂಜಿತ ಭುವನ ವಿಹಾರಿ. ಶಾರದಾ ಪೂಜಿತ ಭುವನ ವಿಹಾರಿ. ಪೂಜಿತ ಭುವನ ವಿಹಾರಿ. ಶರಣಾಗತ ಶರಣಾಗತ ಜನ ರಕ್ಷಣಕಾರಿ. ಶರಣಾಗತ ಜನ ರಕ್ಷಣಕಾರಿ. ಶರಣಾಗತ ಜನ ರಕ್ಷಣಕಾರಿ. ನಮೋ ನಾರಾಯಣ ನರರೂಪಧಾರಿ. ನಮೋ ನಾರಾಯಣ ನರರೂಪಧಾರಿ. ನಮೋ ನಾರಾಯಣ ನರರೂಪಧಾರಿ. ನಮೋ ನಾರಾಯಣ ನರರೂಪಧಾರಿ. ಶ್ರೀರಾಮಕೃಷ್ಣ ಮಂಗಲಕಾರಿ. ಮಂಗಲಕಾರಿ. ಶ್ರೀರಾಮಕೃಷ್ಣ ಮಂಗಲಕಾರಿ. ಶ್ರೀರಾಮಕೃಷ್ಣ ಮಂಗಲಕಾರಿ. ನಮೋ ನಾರಾಯಣ ಭವದುಃಖಹಾರಿ. ನಮೋ ನಾರಾಯಣ ಭವದುಃಖಹಾರಿ. ನಮೋ ನಾರಾಯಣ ಭವದುಃಖಹಾರಿ. ನಮೋ ನಾರಾಯಣ ಭವದುಃಖಹಾರಿ. ನರೇಂದ್ರ ಸೇವಿತ ಜೀವಹಿತಕಾರಿ. ಜೀವಹಿತಕಾರಿ. ನರೇಂದ್ರ ಸೇವಿತ ಜೀವಹಿತಕಾರಿ. ನರೇಂದ್ರ ಸೇವಿತ ಜೀವಹಿತಕಾರಿ. ಶಾರದಾ ಪೂಜಿತ ಭುವನ ಪೂಜಿತ ಭುವನ ವಿಹಾರಿ. ಭುವನ ವಿಹಾರಿ. ಶರಣಾಗತ ಜನ ರಕ್ಷಣಕಾರಿ. ಶರಣಾಗತ ಜನ ರಕ್ಷಣಕಾರಿ. ಶರಣಾಗತ ಜನ ರಕ್ಷಣಕಾರಿ. ಶರಣಾಗತ ಜನ ರಕ್ಷಣಕಾರಿ. ನಮೋ ನಾರಾಯಣ ನರರೂಪಧಾರಿ. ನಮೋ ನಾರಾಯಣ ನರರೂಪಧಾರಿ. ನಮೋ ನಾರಾಯಣ ನರರೂಪಧಾರಿ. ನಮೋ ನಾರಾಯಣ ನರರೂಪ.